ಸ್ಥಳೀಯ ಸುದ್ದಿ, ನಿಖರ ಮಾಹಿತಿಗಳಿಗಾಗಿ BBtv kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಆದಂಥ ಸನ್ಮಾನ್ಯ ಧನಂಜಯ ಅವರ ನೇತೃತ್ವದ ಬೆಂಕಿಯ ಬಲೆ ಪತ್ರಿಕೆಯ 19ನೇ ವಾರ್ಷಿಕೋತ್ಸವದ ಈ ಒಂದು ಸಮಾರಂಭದಲ್ಲಿ ವೇದಿಕೆ ಮೇಲೆ ಉಪಸ್ಥಿತರಂಥ ಸನ್ಮಾನ್ಯ ರಮೇಶ್ ಅವರೇ, ಪತ್ರಕರ್ತರಾದಂಥ ಕೃಷ್ಣಮೂರ್ತಿ ಅವರವರೇ, ನೆರೆದಿರ್ತಕ್ಕಂಥ ಎಲ್ಲ ಆತ್ಮೀಯ ಬಂಧುಗಳೇ, ಇದು ವಿಶೇಷವಾಗಿ ಮಾಡುವಂಥ ಕಾರ್ಯಕ್ರಮ. ನಾನು ಸುಮಾರು 3-4 ವರ್ಷದಿಂದ ಬರ್ತಾ ಇದ್ದೀನಿ ಅನ್ಸುತ್ತೆ. ಬೆಳಗ್ಗೆ ತಿಂಡಿ ಗ್ಯಾರಂಟಿ ನಾನು ಬೆಳಗ್ಗೆ, ಯಾಕಂದ್ರೆ 8:45 9 ಬಂದ್ಬಿಡ್ತೀವಿ. ಬಂದು 10 ಗಂಟೆ ಅಷ್ಟೊತ್ತಿಗೆ ನಾನು ಇಲ್ಲಿಂದ ಕೆಲವು ಕಾರ್ಯಕ್ರಮಗಳು ಇರ್ತವೆ. ಇವತ್ತು ಈ ಸಂದರ್ಭ ಮತ್ತಷ್ಟು ಜಟಿಲ. ಇವತ್ತು ಎಲೆಕ್ಷನ್ ಮತ್ತೊಂದು ಸಾಕಷ್ಟು ರಾಷ್ಟ್ರೀಯ ನಾಯಕರು ಇವತ್ತು ಬಂದಿದ್ದಾರೆ, ಎಲ್ಲ ಈಗ ಪ್ರೋಗ್ರಾಮ್ಗಳಿದೆ 10:30 ಅಷ್ಟೊತ್ತಿಗೆ. ಎಲ್ಲೋ ಒಂದ್ ಕಡೆ ನಮ್ಮ ಧನಂಜಯ ಅವರು ನಮ್ಮ ಒಂದು ಸಂಬಂಧ ಬೇರೆ ಬೇರೆ ಒಂದೊಂದು ಕೆಲವು ಪತ್ರಕರ್ತರು ಇರ್ತಾರೆ, ಒಬ್ರೊಬ್ರದ್ದು ಒಂದೊಂದು ಮನೋಭಾವ, ಅವ್ರದೇ ಆದಂತ ಒಂದು ಐಡೆಂಟಿಟಿ ಇರ್ತದೆ. ನಿಜ ಹೇಳ್ಬೇಕು ಅಂದ್ರೆ ಧನಂಜಯ ಅವರು ಬೆಂಕಿಯ ಬಲೆ ಅಂದ್ರೆ ಅವ್ರದೇ ಆದಂತ ಒಂದು ಐಡೆಂಟಿಟಿ. ಅವರು ಸ್ನೇಹಜೀವಿನೂ ಇರ್ತಾರೆ, ಅದೇ ಕಠೋರವಾಗ್ಲೂ ಕೂಡ ಅವರ ಒಂದು ಬರವಣಿಗೆ ಇರ್ತದೆ ಮತ್ತು ಅವರ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಕೂಡ ಮಾಡುವಂಥದ್ದು ಎಲ್ಲೋ ಒಂದ್ ಕಡೆ ಒಂದು ವಿಶೇಷವಾದಂತ ಯುನೀಕ್ ಪರ್ಸನಾಲಿಟಿ ಅಂತ ಹೇಳಿದ್ರೆ ತಪ್ಪಾಗಲ್ಲ. ನನ್ನ ಒಂದು ಅನಿಸಿಕೆ, ಎಕ್ಸ್ಪೀರಿಯನ್ಸ್ ಅಲ್ಲಿ ನಮ್ಮ ಧನಂಜಯ ಅವರು ಒಂಥರ ಯುನೀಕ್ ಪರ್ಸನಾಲಿಟಿ. ಪತ್ರಕರ್ತರಲ್ಲಿ ಒಬ್ಬರೊಬ್ಬರದೇ ಆದಂತಹ ಒಂದೊಂದು ವಿಶೇಷತೆ ಇರ್ತದೆ, ಇವ್ರದೇ ಒಂದು ಯುನೀಕ್ ಪರ್ಸನಾಲಿಟಿ. ಅದನ್ನ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ, ನಾವು ಅನುಭವಿಸಿ ಅಂದ್ರೆ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಅವ್ರ ಜೊತೆ ಸಂಬಂಧದಿಂದ ನಾನು ಹೇಳುವಂತ ಮಾತುಗಳು. ಈ ಒಂದು ನಿಟ್ಟಿನಲ್ಲಿ ಪತ್ರಕರ್ತ ರಂಗ ಬರ್ತಾ ಬರ್ತಾ ಸಾಕಷ್ಟು ಬದಲಾವಣೆ ಆಗ್ತಿದೆ. ಇನ್ನೊಂದು 10-15 ವರ್ಷ ಹೋದ್ರೆ ಈಗ ಬರ್ತಿರೋಂಥ ಹುಡುಗರುಗಳು ಏನ್ ನೋಡ್ತಾರೋ ಗೊತ್ತಿಲ್ಲ. ಈಗಿರೋಂಥ ಒಂದಷ್ಟು ಜನ ವಯಸ್ಸಾದವರು ಸತ್ತೋಗ್ಬಿಟ್ರೆ ನೆಕ್ಸ್ಟ್ ಪತ್ರಿಕೆ ಓದೋರು ಯಾರು ಅಂತ ಯೋಚನೆ ಮಾಡ್ಬೇಕಾಗ್ತದೆ ಪತ್ರಿಕಾ ರಂಗದವರು. ಯೂಟ್ಯೂಬ್ ಮತ್ತೊಂದು ಆನ್ಲೈನ್ ಅಲ್ಲಿ ನ್ಯೂಸ್ ಕೊಡುವಂಥದ್ದೇ ಈಗ ಆಲ್ಮೋಸ್ಟ್ ಜಾಸ್ತಿ ಆಗ್ತಾ ಇದೆ. ರಿಯಲ್ ಪ್ರಿಂಟ್ ಮೀಡಿಯಾ ಎಷ್ಟು ಇನ್ನೊಂದು 10-15 ವರ್ಷ ಒಂದ್ ಸೆಟ್ ಆಫ್ ಜನ ಏನ್ ಓದ್ತಿದ್ದಾರೆ ಅದು ಇನ್ನೊಂದು 10-15 ವರ್ಷದಲ್ಲಿ 90% ಕಮ್ಮಿ ಆಗುತ್ತದೆ. ಸೊ ಆದ್ರಿಂದ ಕಾಲಕ್ಕೆ ತಕ್ಕಂತೆ ಮಾಧ್ಯಮ ಕೂಡ ಬದಲಾವಣೆ ಆಗ್ತಿದೆ. ಸೊ ಆದ್ರಿಂದ ಇವತ್ತು ಯೂಟ್ಯೂಬ್ ಚಾನೆಲ್ಗಳು ಮತ್ತು ಯಾವ ರೀತಿ ಇವತ್ತು ಪ್ರಾಶಸ್ತ್ಯ ಪಡೀತಿದೆ. ಅದರಲ್ಲಿ ನಮ್ಮ ಬೆಂಕಿ ಬಲೆಯು ಕೂಡ ಮುಂಚೂಣಿಯಲ್ಲಿ ಅದಕ್ಕೆ ಅಡ್ಯಾಪ್ಟ್ ಆಗಿ ಒಂದು ಅಶೋಕ್ ನಗರದಲ್ಲಿ ಆಫೀಸನ್ನು ಕೂಡ ಮಾಡಿ ಆ ಯೂಟ್ಯೂಬ್ ಚಾನೆಲ್ ಅನ್ನು ಕೂಡ ಮಾಡಿದ್ದು. ಖಂಡಿತವಾಗಿ ಇವರು ಕಾಲಕ್ಕೆ ತಕ್ಕಂತೆ ಬದಲಾವಣೆ ಆಗೋದನ್ನ ಅರ್ತ್ಕೊಂಡು ನಮ್ಮ ಧನಂಜಯ ಅವರು ಆ ರೀತಿ ಚೇಂಜ್ ಆಗಿದ್ದಾರೆ. ಅವರ ಒಂದು ಬೆಂಕಿಯ ಬಲೆ ಪತ್ರಿಕೆ ಮತ್ತು ಯೂಟ್ಯೂಬ್ ಚಾನೆಲ್ ಈ ಒಂದು ನಿಟ್ಟಿನಲ್ಲಿ ಸಮಾಜಕ್ಕೆ ತಕ್ಕಂತೆ ಬದಲಾವಣೆಗೆ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದೆ. ವೈಯಕ್ತಿಕವಾಗಿ ಫ್ರೆಂಡ್ಸ್ ಮತ್ತು ಯಾವುದೂ ಮುಚ್ಚುಮರೆ ಇಲ್ಲ, ಬೇರೆ ರೀತಿ ಯಾವುದೇ ಒಂದು ಇದಿಲ್ಲ, ಕನ್ನಿಂಗ್ನೆಸ್ ಮತ್ತೊಂದಿಲ್ಲ. ಅವರು ನೇರವಾಗಿ ಏನೇ ಇದ್ರು ಹೇಳ್ತಾರೆ, ಎಲ್ಲಾರ ಮುಂದೆ ಹೇಳಿದ್ರು ಅಟ್ಲೀಸ್ಟ್ ಹೇಳ್ತಾರೆ. ಆಸ್ ಅಭಿಮಾನಿಯಾಗಿ ನಾನು ಕೂಡ ಅವ್ರ ಬಗ್ಗೆ ನಾನು ಹೇಳುವಂತ ಮಾತುಗಳು. ಅವರ ಒಂದು ಈ ಪತ್ರಿಕೆ ಖಂಡಿತವಾಗಿ ಬರೋ ದಿವಸಗಳಲ್ಲಿ ಹೆಚ್ಚಿನದಾಗಿ ಜನಕ್ಕೆ ತಲುಪೋ ರೀತಿಯಲ್ಲಿ ಮತ್ತು ಸಮಾಜಮುಖಿಯಾಗಿ ಕೆಲಸ ಮಾಡೋ ರೀತಿಯಲ್ಲಿ ಇನ್ನಷ್ಟು ಕಾರ್ಯ ಪ್ರವೃತ್ತರಾಗಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ಬದಲಾಗ್ತಿರೋ ಒಂದು ವಾತಾವರಣದಲ್ಲಿ ಅವರು ಕೂಡ ಬದಲಾವಣೆ ಆಗಿದ್ದಾರೆ. ಅವ್ರ ಚಾನಲ್ ಅನ್ನು ಕೂಡ ಇನ್ನಷ್ಟು ಬದಲಾವಣೆ ಆಗಿ ಎಲ್ಲರಿಗೂ ಕೂಡ, ಎಲ್ಲ ಮೊಬೈಲ್ ಅಲ್ಲಿ ನೋಡೋ ನ್ಯೂಸ್ ಯಾರು ಟಿವಿ ನೋಡೋರು ಎಷ್ಟು ಜನನೋ, ಪೇಪರ್ ಓದೋರು ಆಲ್ಮೋಸ್ಟ್ ಕಮ್ಮಿ ಆಗಿದ್ದಾರೆ. ಅದು ತಕ್ಕಂತೆ ಅವರು ಬದಲಾವಣೆ ಮಾಡಿದ್ದಾರೆ. ಇನ್ನಷ್ಟು ಬದಲಾವಣೆ ಮಾಡಿ ಸಾಮಾನ್ಯ ಜನರು ಕೂಡ ತಲುಪುವಂತೆ ಅವ್ರ ನ್ಯೂಸ್ ಚಾನಲ್ ಮತ್ತಷ್ಟು ಬೆಳೀಲಿ. ಮತ್ತೊಮ್ಮೆ ನಮ್ಮ ಧನಂಜಯ ಅವರೇ ಮತ್ತು ಅವ್ರ ಟೀಮ್ಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಯಾಕಂದ್ರೆ ಇಲ್ಲಿ ಆಡಿಯನ್ಸ್ ಕೂಡ ವಿಶೇಷವಾದಂತಹ ಆಡಿಯನ್ಸ್, ಪತ್ರಕರ್ತರು, ಕವಿಗಳು, ಕವಿಗೋಷ್ಠಿ ನಡೆಯುವಂತ ಕಾರ್ಯಕ್ರಮಗಳು ಕೂಡ ವಿಶೇಷವಾಗಿ ಮಾಡ್ತಾರೆ. ಇಲ್ಲಿ ಒಂದೇ ತರ ಒಂದು ಒನ್ ಟೈಮ್ ಕಾರ್ಯಕ್ರಮ ನಡೆಸಲ್ಲ ಅವರು, ವಿಶೇಷವಾಗಿ ಎಲ್ಲ ಮಾಡ್ತಾರೆ. ಸೊ ಅವ್ರಿಗೆ ಒಳ್ಳೇದಾಗಲಿ ನಮ್ಮ ಪರವಾಗಿ ಅಂತ ಹೇಳ್ತಾರೆ ಮಾತು ಮುಗಿಸ್ತೀನಿ. ಎಲ್ಲರಿಗೂ ಕೂಡ.
ಸ್ಥಳೀಯ ಸುದ್ದಿ ನಿಖರ ಮಾಹಿತಿಗಳಿಗಾಗಿ BBtv Kannada channel ಅನ್ನು ಕೂಡಲೇ ಸಬ್ಸ್ಕ್ರೈಬ್ ಆಗಿ, ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.